ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Malleshwaram ನ ಫರ್ನಿಚರ್ ಶಾಪ್ನಲ್ಲಿ ಅಗ್ನಿ ಅವಘಡ ಆಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಪೀಠೋಪಕರಣಗಳು ಸುಟ್ಟು ಕರಕಲಾಗಿವೆ. Malleshwaram ನಲ್ಲಿ ಆಗಿರುವಂತಹ ಘಟನೆ ಇದು. ಫರ್ನಿಚರ್ ಶಾಪ್ನಲ್ಲಿ ಬೆಂಕಿ ಅನಾಹುತ, ಲಕ್ಷಾಂತರ ರೂಪಾಯಿ ಮೌಲ್ಯದ ಪೀಠೋಪಕರಣಗಳನ್ನು ಆಹುತಿ ಪಡೆದಿದೆ. Malleshwaram ದತ್ತಾತ್ರೇಯ ದೇಗುಲದ ರಸ್ತೆಯಲ್ಲಿರುವಂತಹ ಶಾಪ್. ಇನ್ನು ಈ ಶಾಪ್ಗೆ ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಪಕ್ಕದಲ್ಲಿರುವಂತಹ ಅಪಾರ್ಟ್ಮೆಂಟ್ಗೂ ಬೆಂಕಿ ವ್ಯಾಪಿಸಿದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವಂತಹ ಕಾರ್ಯ ನಡೆದಿದೆ. ಇನ್ನು ಬೆಂಕಿ ಅವಘಡಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಿದೆ. ಗಮನಿಸ್ತಾ ಇದ್ದೀರಿ, ಫರ್ನಿಚರ್ ಶಾಪ್ ಆಗಿರೋದ್ರಿಂದ ಸ್ವಲ್ಪ ಕಿಡಿ ಸಾಕು ಅದು ಸಂಪೂರ್ಣವಾಗಿ ಹೊತ್ಕೊಳ್ಳೋದಕ್ಕೆ. ಇಲ್ಲೂ ಕೂಡ ಅದೇ ಆಗಿರೋದು. ಶಾಪ್ನ ಒಳಗಡೆ ಇದ್ದಂತಹ ಎಲ್ಲ ವಸ್ತುಗಳು ಕೂಡ ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗಿವೆ, ಸುಟ್ಟು ಕರಕಲಾಗಿದೆ. ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಭೇಟಿಯನ್ನ ಕೊಟ್ಟು ಮಾಹಿತಿಯನ್ನ ಪಡೆದಿದ್ದಾರೆ, ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಿ.
ನಿನ್ನೆ ರಾತ್ರಿ ಅದೇ ಇಲ್ಲಿ ನಮ್ಮ ಪೈಪ್ಲೈನ್ ರಸ್ತೆಯಲ್ಲಿ ಈ ಒಂದು ಬೆಂಕಿಯ ಅವಘಡ ಆಗಿರುವಂಥದ್ದು ನಿನ್ನೆ ರಾತ್ರಿ ನಡೆದಿದೆ. ಸುಮಾರು 2:30-3 ಗಂಟೆ ಇದು ಆಗಿ ತಕ್ಷಣವೇ ಇಲ್ಲಿಯ ಸ್ಥಳೀಕರು ಕೂಡ ನಮ್ಮ ಏನು ಫೈರ್ ಸೇಫ್ಟಿ ಅವ್ರಿಗೆ ಫೋನ್ ಮಾಡಿದ್ದಾರೆ. ಫೈರ್ ಸರ್ವಿಸಸ್ ಅವ್ರಿಗೆ. ಅವರು ಕೂಡ 20 ನಿಮಿಷ ಒಳಗಡೆ ಇಲ್ಲಿಗೆ ಬಂದು ಸುಮಾರು ಎಲ್ಲ ಫೈರ್ ಇಂಜಿನ್ಗಳೆಲ್ಲ ಬಂದು ಅದನ್ನು ಶಮನ ಮಾಡುವಂಥದ್ದು ಕೂಡ ಯಶಸ್ವಿಯಾಗಿ ಮಾಡಿದ್ದಾರೆ. ಯಾವುದೇ ಒಂದು ಪ್ರಾಣಹಾನಿ ಏನಾಗಿಲ್ಲ. ಆದರೆ ಸಾಕಷ್ಟು ಆ ಒಂದು ಏನು ಫ್ಯಾಕ್ಟ್ರಿ ಥರ, ಅಂದರೆ ಎಲ್ಲ ಮರದ ಒಂದು ಪದಾರ್ಥಗಳನ್ನು ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಥರ ಅಲ್ಲಿದೆ, ಅಲ್ಲಿ ಇದು ನಡೆದಿದೆ. ಅದರಿಂದ ಅಲ್ಲಿ ಸಾಕಷ್ಟು ಸಾಮಾನುಗಳೆಲ್ಲ ಅದು ಸುಟ್ಟೋಗಿರ್ತಕ್ಕಂಥದ್ದು. ಮತ್ತು ಅಕ್ಕಪಕ್ಕ ಮನೆಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಏನು ಅಪಾರ್ಟ್ಮೆಂಟ್ ಥರ ಇದೆ, ಎರಡು ಸಣ್ಣ ಅಪಾರ್ಟ್ಮೆಂಟ್ಗಳು ಅದರ ಹಿಂಭಾಗ, ಅದಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಅಲ್ಲಿ ಡ್ಯಾಮೇಜ್ ಆಗಿದೆ. ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಅದು ಸದ್ಯಕ್ಕೆ ಯಾವುದೇ ರೀತಿಯ ಅನಾಹುತ ಆಗಲಿಲ್ಲ. ಆದರೆ ಈ ಥರದ ಒಂದು ಅವಘಡಗಳಾದಾಗ ಎಲ್ಲಿ ನಮ್ಮಲ್ಲಿ ಫೈರ್ ಸೇಫ್ಟಿಗೆ ಎಷ್ಟು ಆದ್ಯತೆ ನಾವು ಸಾರ್ವಜನಿಕರು ನೀಡಬೇಕು, ಅದು ನೀಡದೇ ಇರತಕ್ಕಂಥದ್ದು ಕೂಡ ಇವತ್ತು ನಮಗೆ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಈ ಥರ ಅನೇಕ ಇನ್ಸಿಡೆಂಟ್ಸ್ ಆಗ್ತಾನೇ ಇರ್ತದೆ. ಈ ಥರ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಇಡ್ತಾರೆ, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಫೈರ್ ಸೇಫ್ಟಿ ಅಗತ್ಯ ಇರುವಂಥದ್ದು, ಅದಕ್ಕೇನು ಇಟ್ಕೋಬೇಕಾಗಿರುವಂಥ ಒಂದು ಎಕ್ವಿಪ್ಮೆಂಟ್ ಇರ್ಬೋದು, ಅದಕ್ಕೆ ಸೇಫ್ಟಿ ಮೆಷರ್ಸ್ ಏನಿರ್ತದೆ ಅದನ್ನು ಮಾಡದೇ ಇರತಕ್ಕಂಥದ್ದು ಕೂಡ ಇವತ್ತು ಒಂದು ರೀತಿ ದುರಂತ. ಜನರು, ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ನಾವು ಇದಕ್ಕೆ ಎಚ್ಚರಿಕೆಯನ್ನು ವಹಿಸ್ಕೊಂಡು ಈ ಥರ ಯಾರೇ ಇಂಥ ಒಂದು ಕಟ್ಟಡಗಳನ್ನು ಅಥವಾ ಇಂಥ ಒಂದು ವ್ಯಾಪಾರ ಈ ಥರ ಯಾರು ನಡೆಸ್ತಾ ಇರ್ತಾರೆ.